ದಿವಂಗತ ಜಗನ್ನಾಥ್ ಪಾಟೀಲ್ ಅವರ 13ನೇ ವರ್ಷದ ಪುಣ್ಯತಿಥಿಯ ಅಂಗವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿಂಚೋಳಿ ಪಟ್ಟಣದ ಚಂದಾಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ದಿವಂಗತ ಜಗನ್ನಾಥ್ ಪಾಟೀಲ್ ಅವರ 13ನೇ ವರ್ಷದ ಪುಣ್ಯತಿಥಿಯ ಅಂಗವಾಗಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಸಂಜೀವನ್ ಯಾಕಪುರ್ ಅವರು ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ ವಿತರಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಿಂಚೋಳಿಯ ಪಿಎಸ್ಐ ಹನುಮಂತ್ ಅವರು ಮಾತನಾಡಿದರು.
ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ, ನಾವೆಲ್ಲರೂ ಹೇಳ್ತೀವಿ, ಏನು ಹೇಳ್ತೀವಿ? ತಂದೆ ತಾಯಿ ದೇವರು ಅಂತ ಹೇಳ್ತೀವಿ. ತಂದೆ ತಾಯಿ ಮಾತು ಎಷ್ಟು ಜನ ಕೇಳ್ತೀವಿ? ಎಲ್ಲರೂ ಕೇಳ್ತೀರಿ? ಹಾ? ಯಾರು ಎದುರಾಡಬಾರ್ದು ತಂದೆ ತಾಯಿ, ಯಾಕೆ ಹೇಳ್ತೀರಿ ಕೇಳಲ್ಲ? ಹಾ? ತಂದೆ ತಾಯಿ ದೇವರು ಅಂತ ಅಂತೀವಿ, ಆದ್ರೆ ಕೈ ಇಳಿಸ್ರಿ. ಒಳ್ಳೇದು, ಬಹಳ ಒಳ್ಳೇದು. ತಂದೆ ತಾಯಿ ದೇವರು ಅಂತ ಹೇಳ್ತೀವಿ, ಆದ್ರೆ ನಾವು ತಂದೆಗೆ ಎದುರಾಡ್ತೀವಿ, ತಾಯಿಗೆ ಎದುರಾಡ್ತೀವಿ, ಹೌದಾ? ಎದುರಾಡ್ತೀವೋ ಇಲ್ಲೋ? ಅವ್ರು ಹೇಳಿದ ಮಾತನ್ನ ನಾವು ತಿರಸ್ಕರಿಸ್ತೀವಿ. ಬಹಳಷ್ಟೆಲ್ಲ ನೀವು ಮಾಡಿರ್ತೀರಿ. ನಿಮ್ಗ ಹೇಳೋದಿಷ್ಟೇ, ತಂದೆ ತಾಯಿನ ನಾವು, ಅವರು ನಮಗೆ ಜನ್ಮ ಕೊಟ್ಟಿದ್ದಾರೆ ನೋಡ್ರಿ. ಮಾನವ ಜನ್ಮ ಸಾಕಷ್ಟು ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಜನ್ಮ ಅಂತೇಳಿ ನಾವು ತಿಳ್ಕೊಂಡಿದೀವಿ. ಈ ಮಾನವ ಜನ್ಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ತಂದೆ ತಾಯಿಯರನ್ನ ನಾವು ದೇವರ ಸ್ಥಾನದಲ್ಲಿಟ್ಟು ಆರಾಧಿಸ್ತೀವಿ. ಆದ್ರೆ ಆ ತಂದೆ ತಾಯಿಯಂದಿರಿಗೆ ನಾವು ಗೌರವಿಸಬೇಕಾಗಿರ್ತಕ್ಕಂಥದ್ದು ಬಹಳ ನಮ್ಮ ಕರ್ತವ್ಯ. ಯಾಕೆಂದ್ರೆ ಅವರು ಪ್ರತಿನಿತ್ಯ ನಮಗೋಸ್ಕರ ಬಹಳ ಕಷ್ಟ ಪಡ್ತಾ ಇರ್ತಾರೆ. ಈಗ ನಿಮ್ಗೆ ಬಟ್ಟೆ ಕೊಡ್ಸಿದ್ ಯಾರು? ತಂದೆ ತಾಯಿ. ಶಾಲೆ ಕಳಿಸ್ತಾ ಇರೋದು ಯಾರು? ಹೌದಾ? ನಿಮ್ ಜೀವನ ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾ ಇರೋದು ಯಾರು? ಆದ್ರೆ ತಂದೆ ತಾಯಿಯಂದಿರನ್ನ ನಾವು ಇವತ್ತಿನ ದಿವಸದಲ್ಲಿ ಬಹಳಷ್ಟು ಕಡಿಮೆ ಗೌರವಿಸ್ತಾ ಇದ್ದೀವಿ. ಅವರ ಮಾತುಗಳನ್ನ ತಿರಸ್ಕಾರ ಮಾಡ್ತಾ ಇದೀವಿ, ಅವರ ಮಾತುಗಳನ್ನ ಕೇಳ್ತಾ.
ಈ ಸಂದರ್ಭದಲ್ಲಿ ಕೆಎಂ ಬಾರಿ, ಚಿಂಚೋಳಿ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಆನಂದ ಟೈಗರ್, ಹಿರಿಯ ಮುಖಂಡರಾದ ಭೀಮಶೆಟ್ಟಿ ಮುರಡಿ, ಮಾರುತಿ ಗಂಜಗಿರಿ, ಸುಧಾಕರ್ ಪಾಟೀಲ್, ಹನುಮಂತ್ ಭೋವಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, ONSPOT News, Chincholi.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, NICU, ICU, ಒಬ್ಯಾರಿಕ್ ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.